ಎಲ್ಲರಿಗೂ ನಮಸ್ಕಾರ. Samrruddhi ಹೀಲಿಂಗ್ ಸೆಂಟರ್ ಆಯೋಜಿಸಿರುವ ಹುಣ್ಣಿಮೆಯ ಸಾಮೂಹಿಕ ಧ್ಯಾನ ಶಿಬಿರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ತಿಂಗಳಿಂದ ನಾವು ನಮ್ಮ ಹುಣ್ಣಿಮೆಯ ಧ್ಯಾನದ ಶೆಡ್ಯೂಲಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ವಿ. ಸೊ that ಮುಂದಿನ ದಿನಗಳಲ್ಲೂ ನಿಮಗೆ ಈ ಒಂದು ಟಾಪಿಕ್ ಬಗ್ಗೆ meditation ಮಾಡ್ಕೊಳ್ಬೇಕು ಅಂತಾದರೆ ಈಸಿಯಾಗಿ ನಿಮಗೆ ಈ ಒಂದು meditation ಲಭ್ಯ ಆಗಲಿ ಸ್ಟಾರ್ಟಿಂಗ್ ಪಾರ್ಟಲ್ಲಿ ಅಂತ ಹೇಳಿ. ಸೊ ಮೊದಲನೇ ಭಾಗದಲ್ಲಿ ನಾವು ಈ ಒಂದು ತಿಂಗಳಿನ ಈ ಹುಣ್ಣಿಮೆಯ ಧ್ಯಾನದ ವಿಶೇಷವಾದ ವಿಷಯ ಏನಿದೆ ಅದರ ಮೇಲೆ ಫಸ್ಟ್ ಗೈಡೆಡ್ meditation ಮಾಡ್ತೀವಿ. ತದನಂತರ ಜಸ್ಟ್ ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ ಕಂಟಿನ್ಯೂಸ್ ಆಗಿ ಪ್ಲೇ ಆಗುತ್ತೆ ಟ್ವೆಂಟಿ ಅಥವಾ ಥರ್ಟಿ ಮಿನಿಟ್ಸ್. ಖಂಡಿತ ನೀವು ಕೇವಲ ಗೈಡೆಡ್ meditation ಮಾಡದೆ ಅದಕ್ಕೂ ಕೂಡ ಸಾಮೂಹಿಕವಾಗಿ ಕೂತು ಭಾಗವಹಿಸಿ. ಯಾಕೆಂದರೆ ಸಾವಿರಾರು ಜನ ಸೇರಿ ಹುಣ್ಣಿಮೆಯ ದಿನದಂದು, ಅದರಲ್ಲೂ ಭೂಮಿಯ ಒಂದು ಭಾಗದಲ್ಲಿ ಇವತ್ತು ಚಂದ್ರಗ್ರಹಣ ನಡೆದಿದೆ. ಅದರಿಂದ it is a very intense occasion. ಅದನ್ನು ನಾವು ಖಂಡಿತ ಮಿಸ್ ಮಾಡಬಾರ್ದು. ಆನಾಪಾನ ಸತಿ ಧ್ಯಾನವನ್ನು ಮಾಡಿ ಅದರ ಎಂಡಲ್ಲಿ ಒಂದು ಸುಂದರವಾದ ಶ್ರೇಯಾ ಅವರು ಅದ್ಭುತವಾದ ಒಂದು ಹಾಡನ್ನು ನಮಗೋಸ್ಕರ ಕಳಿಸಿದ್ದಾರೆ. ಅದನ್ನು ಕೇಳಿಸ್ಕೊಂಡು ಆನಂದಿಸ್ತಾ ಈ ಧ್ಯಾನ ಶಿಬಿರವನ್ನು ನಾವು ವೈಂಡ್ ಮಾಡೋಣಂತೆ. ಇನ್ನು ಬರುವ ಭಾನುವಾರ ತುಂಬ ವರ್ಷಗಳ ನಂತರ ನಾನು ನೇಟಿವ್ ಅಮೆರಿಕನ್ ಜಾಗಗಳಿಗೆ ಹೋದಾಗ, ಈ ಸೌತ್ ಅಮೆರಿಕನ್ ಕಂಟ್ರಿಗಳಿಗೆ ಹೋದಾಗ ಕಲ್ತಂತಹ ಒಂದು ಮಾಯನ್ ಕಲ್ಚರಿಂದ ಬಂದಂತಹ ಶಮ್ಯಾನಿಕ್ ಹೀಲಿಂಗಿನ ವಿಷಯವಾಗಿ ವಿಶೇಷವಾದ ಕಾರ್ಯಾಗಾರವನ್ನು ಭಾನುವಾರ ನಾಲ್ಕು ಗಂಟೆಯಿಂದ ಎಂಟು ಗಂಟೆಗೆ ಆಯೋಜಿಸ್ತಾ ಇದ್ದೀವಿ. ಆಸಕ್ತಿ ಇರೋರು ಡೀಟೇಲ್ಸ್ ಕಮೆಂಟ್ ಬಾಕ್ಸಲ್ಲಿ ಡಿಸ್ಕ್ರಿಪ್ಷನ್ ಇರುತ್ತೆ, ನೀವು ಅಟೆಂಡ್ ಮಾಡ್ಕೊಳ್ಬಹುದು. ಇನ್ನು ಅಫ್ಕೋರ್ಸ್ ಎಷ್ಟು ಬೇಗ ಬಂದ್ಬಿಟ್ಟಿದೆ ಈ ಸತಿ ನವರಾತ್ರಿ. ಸೊ ಈ ಸಾರಿ ನವರಾತ್ರಿ ಹಿಂದಿನ ಎಲ್ಲ ವರ್ಷಗಳಿಗಿಂತ ತುಂಬ ವಿಭಿನ್ನವಾಗಿ ಪ್ರತಿದಿನನೂ ಒಂದು ಇಂಟೆನ್ಸ್ ಗೈಡೆಡ್ meditation ಮೂಲಕ ಅಷ್ಟೇ ಮಾಡಬೇಕು ಅಂತ ಹೇಳಿ ನಾನು ನಿರ್ಧಾರ ಮಾಡಿದ್ದೀನಿ. ಅದ್ರ ಬಗ್ಗೆ ಕೂಡ ಡೀಟೇಲ್ಸ್ ಆದಷ್ಟು ಬೇಗ ಲಭ್ಯ ಆಗತ್ತೆ. ನೇಟಿವ್ ಅಮೆರಿಕನ್ದು ಏನು ಶಮ್ಯಾನಿಕ್ ಹೀಲಿಂಗ್ ಸೆಷನ್ ಇದೆ ಭಾನುವಾರ, ಅದಾದ ತಕ್ಷಣ ಅದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಲಭ್ಯ ಆಗತ್ತೆ. ಸೊ ಈ ಎರಡೂ ತುಂಬ ಇಂಟೆನ್ಸ್ ಆಗಿರುವಂಥ ವರ್ಷದ ಅಂತ್ಯದ ಭಾಗದಲ್ಲಿ ಈ ಥರದೊಂದು ಇಂಟೆನ್ಸ್ ಧ್ಯಾನದ ಒಂದು ಸಾಧನೆಯನ್ನು ಮಾಡೋದು ನನಗಂತೂ ತುಂಬ ಒಂದು ವಿಶೇಷವಾದಂಥ ಅನುಭವವೇ ಸರಿ. ನೀವು ಕೂಡ ಜೊತೆಯಲ್ಲಿ ಸೇರಿ ಆ ಅನುಭವವನ್ನು ಹಂಚ್ಕೊಳ್ಬಹುದು. ಸೊ ಬನ್ನಿ, let's do the first part of the meditation. Of course ನಿಮಗೆ ಕಂಟಿನ್ಯೂಸ್ ಆಗಿ ನಮ್ಮ ಹೀಲಿಂಗಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿ, ಡ್ರಗ್ಲೆಸ್ ಥೆರಪಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಸಿಗ್ತಾ ಇರಬೇಕು ಅಂತಾದರೆ ನೀವು ನಮ್ಮ ವಾಟ್ಸಪ್ ಕಮ್ಯುನಿಟಿಗೆ ಜಾಯ್ನ್ ಆಗಬೇಕು. Samrruddhi ವಾಟ್ಸಪ್ ಕಮ್ಯುನಿಟಿಯ ಲಿಂಕ್ ಲಭ್ಯ ಇದೆ, ದಯವಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಇನ್ನೂ ಒಂದು ಪರ್ಸನಲ್ ನೋಟಲ್ಲಿ ಡೈಲಿ meditation ಗೆ ಮೋಟಿವೇಟ್ ಮಾಡುವಂತಹ, ಲೈಫ್ ಸ್ಟೈಲ್ನ ಬೆಟರ್ ಮಾಡುವಂತಹ ಇನ್ಸೈಟ್ಸ್ ಬೇಕು ಅಂತಾದರೆ ನೀವು ನನ್ನ Dr. Purvi Jayaaraaj ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಬೇಕು. ಅದರ ಲಿಂಕ್ ಕೂಡ ಲಭ್ಯ ಇದೆ. ಇನ್ನು ನಮ್ಮ English Instagram, English YouTube channel, ಕನ್ನಡ ಮತ್ತು ಕನ್ನಡ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಜೊತೆಯಲ್ಲಿ ಸಬ್ಸ್ಕ್ರೈಬ್ ಆಗೋದ್ರಿಂದ ಸಾಕಷ್ಟು ಮಾಹಿತಿ ನಿಮಗೆ ಲಭ್ಯ ಆಗ್ತಾ ಹೋಗುತ್ತೆ. ಇಂಗ್ಲೀಷ್ ಇನ್ಸ್ಟಾಗ್ರಾಮ್ ಇನ್ನೇನು ಕೆಲವೇ ದಿನಗಳಲ್ಲಿ ಲಾಂಚ್ ಆಗುತ್ತೆ, but English YouTube channel already ಲಭ್ಯ ಇದೆ. ಅದರಲ್ಲೂ ಕೂಡ ತುಂಬ ವಿಶೇಷವಾದ, ತುಂಬ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ DruglessTherapy ಬಗ್ಗೆ ನಾವು ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. I hope you'll enjoy that as well and encourages like always. Thank you so much ನಿಮ್ಮೆಲ್ಲರ ಒಂದು ಪಾರ್ಟಿಸಿಪೇಷನ್ಗೆ. ಬನ್ನಿ, ನಮ್ಮ ಟೆಕ್ನಿಕಲ್ ಟೀಮ್ ಅವರು ಈಗ ಆರ ಬಗ್ಗೆ ಗೈಡೆಡ್ meditation ಪ್ಲೇ ಮಾಡ್ತಾರೆ. ಆದರೆ ಅದಕ್ಕಿಂತ ಮುಂಚೆ, ಆಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಮೊದಲು ಆರಾಗೆ ಅಂದರೆ ನಮ್ಮ ಪ್ರಭೆ ಪ್ರಭಾವಳಿಗೆ ಸಂಬಂಧಪಟ್ಟ ಕೆಲವೊಂದು ಪಿಕ್ಚರ್ಸ್ ಫಸ್ಟ್ ತೋರಿಸ್ತಾರೆ. ಅದನ್ನು ನೀಟಾಗಿ ನೋಡಿ. ಅದೇ ಥರ ಇರಬೇಕಾ? ಇಲ್ಲ. ಧ್ಯಾನದಲ್ಲಿ ಆ ಇನ್ಸೈಟ್ಸನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಈ ರೀತಿ ಇದೆ ಅನ್ನುವಂಥ ಒಂದು ಚಿತ್ರವನ್ನು ನೀವು ನೋಡಬಹುದು. ಯಾಕಂದರೆ ಆ ಪಿಕ್ಚರ್ಸ್ ನೋಡಿದಾಗ ನಿಮಗೆ meditation ನಾನು ಗೈಡ್ ಮಾಡೋ ಪ್ರತಿ ಪದ, ಸೆಂಟೆನ್ಸನ್ನು ವಿಜುವಲೈಸ್ ಮಾಡ್ಕೊಳ್ಳೋಕೆ, ಕಲ್ಪನೆ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಅತೀ ಸ್ಪಷ್ಟವಾದ ಕಲ್ಪನೆ ಬರಲಿಲ್ಲ ಅಂದರೂ ತಲೆ ಕೆಡಿಸ್ಕೋಬೇಡಿ, ಜಸ್ಟ್ ಎಂಜಾಯ್ the meditation. ಅದೇ ನಿಮಗೆ ಸಂಪೂರ್ಣ ಲಾಭ ಕೊಡುತ್ತೆ. ಸಾಮೂಹಿಕವಾಗಿ ಧ್ಯಾನ ಮಾಡಬೇಕಾದ್ರೆ ನಾವೆಲ್ಲರೂ ಆ ಒಂದು ಎಲಿವೇಟೆಡ್ ಸ್ಟೇಟಲ್ಲಿ ಇರೋದ್ರಿಂದ ಬೇರೆಯವ್ರನ್ನೂ ಎಳ್ಕೊಳ್ತಾರೆ ಅವರು. ಸೊ ಅದೊಂದು ಲಾಭ ಅದು. ಅದರಿಂದನೇ ಸಾಮೂಹಿಕವಾಗಿ ಮಾಡುವ ಧ್ಯಾನದ ಲಾಭವನ್ನು ನಾವು ಯಾವಾಗಲೂ ತುಂಬ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀವಿ. ಸೊ ಆ ಪಿಕ್ಚರ್ಸ್ನ ನೋಡಿ, ಓಕೆ ಈ ರೀತಿ ಇರಬಹುದು, ಈ ರೀತಿ ಅಂತ ಅದನ್ನು ಒಂದು ವಿಜುವಲೈಸ್ ಮಾಡಿಕೊಂಡು ಆಮೇಲೆ ಗೈಡೆಡ್ meditation ಸ್ಟಾರ್ಟ್ ಆಗುತ್ತೆ. ತದನಂತರ ಆನಾಪಾನಸತಿ meditation, ಉಸಿರಾಟದ ಮೇಲೆ ಗಮನ ವಹಿಸುವ, ಸಹಜವಾದ ಕ್ರಿಯೆ ಮೇಲೆ ಗಮನ ವಹಿಸುವಂತಹ ಒಂದು ಕ್ರಿಯೆಯನ್ನು ಮೂವತ್ತು ನಿಮಿಷಗಳ ಕಾಲ ನಾವು ಮಾಡ್ತೀವಿ. ಸಾಂಗ್ ಬರ್ತಾ ಇದ್ದ ಹಾಗೆ ಆನಂದವನ್ನು ಇನ್ನೂ ಆಂಪ್ಲಿಫೈ ಮಾಡ್ತಾ ನಾವು ವೈಂಡ್ ಮಾಡಬಹುದು. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನನ್ನ ಆನ್ಸರ್ ಖಂಡಿತ ಮಾಡೋ ಪ್ರಯತ್ನವನ್ನು ಮಾಡ್ತೀನಿ. ಮತ್ತೆ ಸಿಗ್ತೀನಿ ಭಾನುವಾರದ ಶಮಾನಿಕ್ ಹೀಲಿಂಗ್ ವರ್ಕ್ಶಾಪಲ್ಲಿ ಮತ್ತು ಖಂಡಿತ ನವರಾತ್ರಿಯ ವಿಶೇಷವಾದ ಒಂಬತ್ತು ದಿನಗಳ ಕಾಲ ನಡೆಯುವಂತಹ ಧ್ಯಾನ ಶಿಬಿರದಲ್ಲಿ. Thank you so much. Guided meditation ನ play ಮಾಡ್ತಾರೆ ಇಮೇಜಸ್ ಆದಮೇಲೆ. Technical team kindly help.
ನಿಮ್ಮ ಪ್ರಭಾವಳಿಯನ್ನು ಪೋಷಿಸಿ ಇನ್ನೂ ಹೆಚ್ಚು ಆರೋಗ್ಯಕರ ಮಾಡುವ ಈ ಧ್ಯಾನ ಕ್ರಿಯೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆರಾಮದಾಯಕವಾದ ಭಂಗಿಯಲ್ಲಿ ಕುಳಿತುಕೊಳ್ಳಿ. ಮೃದುವಾಗಿ ನಿಮ್ಮ ಕಣ್ಗಳನ್ನು ಮುಚ್ಚಿ. ಈಗ ನಿಧಾನವಾಗಿ ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ಸಹಜವಾದ ಉಸಿರಾಟಕ್ಕೆ ವರ್ಗಾಯಿಸಿ.
ಈಗ ನಿಧಾನವಾಗಿ ನಿಮ್ಮ ಸುತ್ತಲೂ ಒಂದು ಪ್ರಕಾಶಮಾನವಾದ ಬೆಳಕಿನ ಚೆಂಡಿನಾಕಾರದ ಶಕ್ತಿಯನ್ನು ಮಾನಸಿಕವಾಗಿ ಕಲ್ಪಿಸಿಕೊಳ್ಳಿ. ಈ ಪ್ರಭೆ, ಈ ಬೆಳಕು ನಿಮ್ಮ ನೆತ್ತಿಯ ಮೇಲಿನಿಂದ ಹಿಡಿದು ನಿಮ್ಮ ಪಾದಗಳ ಕೆಳಭಾಗದವರೆಗೂ ಸಂಪೂರ್ಣವಾಗಿ ಆವರಿಸಿದೆ. ಈ ಸುಂದರವಾದ ಶಕ್ತಿಯನ್ನು ನೀವೀಗ ಶಾಖದ ರೀತಿ ನಿಮ್ಮ ಸುತ್ತಲೂ ಆವರಿಸುತ್ತಿರುವ ಹಾಗೆ ಸೂಕ್ಷ್ಮವಾಗಿ ಗಮನಿಸಿ. ಈ ಶಕ್ತಿಯ ಶಾಖವು ನಿಮ್ಮ ಒಳಗೂ ಹೊರಗೂ ಎಲ್ಲ ಶಕ್ತಿ ವಲಯಗಳನ್ನು ಸಮತೋಲನಕ್ಕೆ ಬರಲು ಸಹಕರಿಸುತ್ತಿರುವ ಹಾಗೆ ಮಾನಸಿಕವಾಗಿ ಕಲ್ಪಿಸಿಕೊಳ್ಳಿ. ಈಗ ನಿಧಾನವಾಗಿ ಈ ಶಾಖಾ ಶಕ್ತಿಯ ರೀತಿ ಅನುಭವಕ್ಕೆ ಬರುತ್ತಿರುವ ಪ್ರಭೆಯು ಒಂದು ನಿರ್ದಿಷ್ಟವಾದ ಬಣ್ಣದ ರೀತಿಯಲ್ಲಿ ನಿಮ್ಮ ಮನಸ್ಸಿಗೆ ಗೋಚರವಾಗುತ್ತಿದೆ. ನಿಮಗಿಷ್ಟವಿರುವ ಬಣ್ಣವನ್ನು ಮಾನಸಿಕವಾಗಿ ನಿಮ್ಮ ಸುತ್ತಲೂ ಈ ಶಾಖದ ಜೊತೆಯಲ್ಲಿ ಆವರಿಸಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ, ಈ ಬಣ್ಣದ ಸಹಾಯದಿಂದ, ಈ ಶಕ್ತಿಯ ಸಹಾಯದಿಂದ, ಈ ಬೆಳಕಿನ ಸಹಾಯದಿಂದ ನಿಮ್ಮ ಭೌತಿಕ ಶರೀರವು, ನಿಮ್ಮ ದೇಹವು ಸಂಪೂರ್ಣವಾಗಿ ಇನ್ನೂ ಹೆಚ್ಚು ಶಕ್ತಿಶಾಲಿಯಾಗಿ ಆಗುತ್ತಿರುವ ಹಾಗೆ ಮಾನಸಿಕವಾಗಿ ಕಲ್ಪಿಸಿಕೊಳ್ಳಿ. ಈ ಅನುಭವದ ಜೊತೆಯಲ್ಲಿ ಇನ್ನೂ ಆಳವಾದ ಧ್ಯಾನ ಸ್ಥಿತಿಗೆ ಜಾರುತ್ತಿರುವ ನಿಮ್ಮ ಮನಸ್ಸು ಈಗ ಇದರ ಜೊತೆಯಲ್ಲೇ ಆನಂದದ ಒಂದು ಭಾವನೆಯನ್ನೂ ಸಹ ಕಲ್ಪಿಸಿಕೊಳ್ಳುತ್ತಿದೆ. ಈ ಪ್ರಭೆಯ ಜೊತೆಯಲ್ಲಿ ಸಂಭ್ರಮ, ಖುಷಿ, ಸಂತೋಷದ ಅನುಭವವು ಸಹಜವಾಗಿ ನಿಮ್ಮ ಒಳಗೂ ಹೊರಗೂ ಅನುಭವಕ್ಕೆ ಬರುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ಈ ಪ್ರಕಾಶಮಾನವಾದ ಬೆಳಕಿಗೆ ಈ ಆನಂದದ ಭಾವನೆಯು ಸೇರಿ ನಿಮ್ಮನ್ನು ಇನ್ನೂ ಹೆಚ್ಚು ಆರೋಗ್ಯಕರವನ್ನಾಗಿ ಮಾಡುತ್ತಿದೆ.
ಈ ಸುಂದರವಾದ ಶಕ್ತಿ ವಲಯವು ನಿಮ್ಮ ದೇಹ, ನಿಮ್ಮ ಭಾವನಾತ್ಮಕ ಶರೀರವನ್ನು ಆರೋಗ್ಯಕರವನ್ನಾಗಿ ಮಾಡುತ್ತಾ ಈಗೊಂದು ನಿರ್ದಿಷ್ಟವಾದ ಧನಾತ್ಮಕ ಆಲೋಚನೆಯ ಜೊತೆಯಲ್ಲಿ ಇನ್ನೂ ಹೆಚ್ಚು ಪ್ರಕಾಶಮಾನವಾಗಿ ಹೊಳೆಯುತ್ತಾ ಇನ್ನೂ ವಿಸ್ತಾರಗೊಳ್ಳುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ಈ ಪ್ರಭೆಯಲ್ಲಿ ನಿಮಗಿಷ್ಟವಿರುವ ಧನಾತ್ಮಕ ಆಲೋಚನೆಯೊಂದು ನಿಮ್ಮ ಮನಃಶಕ್ತಿಯಿಂದ ಸಂಪೂರ್ಣವಾಗಿ ನಿಮ್ಮನ್ನು ಆವರಿಸುತ್ತಿದೆ. ನಿರ್ದಿಷ್ಟವಾದ ಬಣ್ಣ, ಭಾವನೆ ಮತ್ತು ಆಲೋಚನೆಯಲ್ಲಿ ನೀವು ಇನ್ನೂ ಆಳವಾದ ಧ್ಯಾನ ಸ್ಥಿತಿಯಲ್ಲಿ ಅದನ್ನು ಇನ್ನೂ ಸೂಕ್ಷ್ಮವಾಗಿ ಗಮನಿಸಿ. ಈ ಧನಾತ್ಮಕ ಆಲೋಚನೆಯು ನಾನು ಸುಂದರವಾದ ವ್ಯಕ್ತಿ, ನಾನು ಪ್ರಭಾವಿಶಾಲಿ ವ್ಯಕ್ತಿ, ನಾನು ಆರೋಗ್ಯಕರ ವ್ಯಕ್ತಿ, ನಾನು ಆನಂದಕರ ವ್ಯಕ್ತಿ, ಹೀಗೆ ಯಾವುದಾದರೊಂದು ಧನಾತ್ಮಕ ಭಾವನೆಯ ಜೊತೆಯಲ್ಲಿ ಗೂಡಿ ನಿಮ್ಮನ್ನು ಇನ್ನೂ ಹಗೂರಗೊಳಿಸುತ್ತಿದೆ. ಈಗ ನಿಧಾನವಾಗಿ ಈ ಪ್ರಕಾಶಮಾನವಾದ ಬೆಳಕು ಇನ್ನೂ ವಿಸ್ತಾರಗೊಳ್ಳುತ್ತಾ ಪರಮಾತ್ಮನ ಬೆಳಕಿನ ಅಂಶದ ಜೊತೆಯಲ್ಲಿ ಒಂದಾಗುತ್ತಿರುವ ಹಾಗೆ ಅನುಭವಕ್ಕೆ ಬರುತ್ತಿದೆ. ಈ ಬೆಳಕು ನಿರ್ದಿಷ್ಟವಾದ ಬಣ್ಣ, ಆಲೋಚನೆ, ಭಾವನೆಯ ಸಹಾಯದಿಂದ ಎಲ್ಲೆಡೆ ಹರಡುತ್ತಾ ಆಧ್ಯಾತ್ಮಿಕ ಪಥದಲ್ಲಿ ನಿಮ್ಮನ್ನು ನೀವು ಇನ್ನೂ ಹೆಚ್ಚು ಆಳವಾಗಿ ಶುದ್ಧೀಕರಣಗೊಳಿಸಿಕೊಳ್ಳುತ್ತಿರುವ ಹಾಗೆ ನಿಮ್ಮ ಮನಸ್ಸಿನಲ್ಲಿ ಸ್ಪಷ್ಟವಾದ ಚಿತ್ರೀಕರಣವು ಮೂಡುತ್ತಿದೆ. ಆ ಪಾವಿತ್ರತೆಯ, ಆ ಬೆಳಕಿನ ಅನುಭವವು ನಿಮ್ಮಲ್ಲಿ ಪರಮಾನಂದದ ಸ್ಥಿತಿಯ ಜೊತೆಯಲ್ಲಿ, ಸ್ಪಷ್ಟತೆಯ ಜೊತೆಯಲ್ಲಿ ಎಲ್ಲ ಸುಂದರವಾದ ಬೆಳಕಿನ ಅಂಶಗಳು ಒಗ್ಗೂಡಿ ನಿಮ್ಮ ಒಳಗೂ ಹೊರಗೂ ಎಲ್ಲೆಲ್ಲೂ ಸಾಮರಸ್ಯ, ಆನಂದ, ಆರೋಗ್ಯದ ಅನುಭವವನ್ನು ಮೂಡಿಸುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ.
ಈ ಪ್ರಕಾಶಮಾನವಾದ ಬೆಳಕಿನ ಅನುಭವದ ಜೊತೆ ಜೊತೆಯಲ್ಲೇ ನಿಧಾನವಾಗಿ ಮತ್ತೆ ಈಗ ನಿಮ್ಮ ಗಮನವನ್ನು ನಿಮ್ಮ ಸಹಜವಾದ ಉಸಿರಾಟಕ್ಕೆ ವರ್ಗಾಯಿಸಿ. ದೀರ್ಘವಾದ ಉಸಿರಾಟದ ಜೊತೆಯಲ್ಲಿ ನಿಧಾನವಾಗಿ ನೀವೀಗ ಈ ಪ್ರಭೆಯ ಶಕ್ತಿಯನ್ನು ಸದಾಕಾಲ ನಿಮ್ಮ ಜೊತೆಯಲ್ಲೇ ಇರಿಸಿ. ಇದರ ಆನಂದವನ್ನು, ಆರೋಗ್ಯವನ್ನು ಯಾವಾಗಲೂ ಅನುಭವಿಸಬಹುದಾಗಿದೆ. ನೀವು ಪ್ರತಿ ಧ್ಯಾನಕ್ರಿಯೆಯಲ್ಲೂ ಜಾಗೃತವಾಗಿ ಈ ಪ್ರಭೆಯ ಕಡೆ ಗಮನವಹಿಸಿದಾಗ ಇದು ಇನ್ನೂ ವಿಸ್ತಾರಗೊಳ್ಳುತ್ತಾ ಇನ್ನೂ ಆಳವಾದ ಸ್ಪಷ್ಟತೆ, ಆರೋಗ್ಯ ಮತ್ತು ಆನಂದವನ್ನು ಮೂಡಿಸುತ್ತದೆ. ನಿಧಾನವಾಗಿ ಈಗ ನೀವಿಚ್ಛಿಸಿದಾಗ ಈ ಸುಂದರವಾದ ಆಳವಾದ ಧ್ಯಾನಕ್ರಿಯೆಯಿಂದ ನೀವಾಗಿ ನೀವೇ ಹೊರಬನ್ನಿ. ಧನ್ಯವಾದಗಳು.